ರೈಟ್. ನೆಕ್ಸ್ಟ್ ಪಾಯಿಂಟ್ ನಂಬರ್ 8, ಎಂಟನೇ ಕಾಲಮ್. ಎಂಟನೇ ಕಾಲಮಲ್ಲಿ ಏನಿದೆ? ಧರ್ಮ ಅಂತಿದೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ಫ್ಯಾಕ್ಟರ್ ಯಾಕಾಗುತ್ತೆ ಇದು ಅಂತಂದರೆ, ಭಾಳಷ್ಟು ಜನರಿಗೆ ನಾವು ಯಾವ ಧರ್ಮ ಅಂತ ಅನ್ನೋದಕ್ಕೆ ಭಾಳಷ್ಟು ಜನ ಕೆಲವೊಂದೆಲ್ಲ ಆಯಾ ಸಮುದಾಯದ ಮುಖ್ಯಸ್ಥರುಗಳು ಇಂಥ ಧರ್ಮ ಅಂತ ಬರೆಸ್ರಿ, ಇಂಥ ಒಂದು ಜಾತಿ ಅಂತ ಬರೆಸ್ರಿ ಅಂತ ಒಂದಷ್ಟು ಮಾರ್ಗದರ್ಶನಗಳನ್ನು ಮಾಡ್ತಾ ಇದ್ದಾರೆ ಸಮುದಾಯದಲ್ಲಿ, ಮಾಧ್ಯಮಗಳಲ್ಲಿ ನಾವು ನೋಡ್ತೀವಿ. ಇಲ್ಲೇನಂದರೆ ಇಲ್ಲಿ ನೋಡ್ರಿ, ಫಸ್ಟ್ ಒನ್ ಹಿಂದೂ ಅಂತ ಐತೆ, ಎರಡನೇದು ಇಸ್ಲಾಂ, ಮೂರನೇದು ಕ್ರೈಸ್ತ. ನಿಮಗೆ ಕಾಣಿಸ್ತಿರ್ಬೋದು. ಆ ಧರ್ಮ ಅನ್ನೋದನ್ನು ಕ್ಲಿಕ್ ಮಾಡಿದರೆ ಇವೆಲ್ಲ ಬರ್ತವೆ. ನಾನು ಮೊದಲೊಂದು ಕ್ಲಿಕ್ ಮಾಡ್ತೀನಿ, ಈ ಧರ್ಮ ಅಂತ, ಧರ್ಮ ರಿಲಿಜನ್. ಈ ರಿಲಿಜನ್ ಅನ್ನೋದನ್ನು ಕ್ಲಿಕ್ ಮಾಡಿದರೆ ಯಾವ್ಯಾವ ಬರ್ತಾವಪ್ಪ ನಮಗೆ? ನೀವು ನೋಡ್ತಿರ್ಬೋದು, ಇಷ್ಟು ಇಲ್ಲಿ ಬರ್ತವೆ: ಹಿಂದೂ, ಇಸ್ಲಾಂ, ಕ್ರೈಸ್ತ, ಜೈನ, ಸಿಖ್ಖು, ಬೌದ್ಧ, ಪಾರ್ಸಿ, ನಾಸ್ತಿಕ. ಗೊತ್ತಿಲ್ಲ, ನಾನು ಯಾವ ಧರ್ಮದವನು ಅಂತ ನನಗೆ ಗೊತ್ತಿಲ್ಲಪ್ಪ. ಓಕೆ, ಆಮೇಲೆ ತಿಳಿಸಲು ನಿರಾಕರಿಸಿರುತ್ತಾರೆ. ಇಲ್ಲ, ನಾನು ಯಾವ ಧರ್ಮದನಂತ ಹೇಳೋಕ್ಕೆ ನನಗೆ ಇಷ್ಟ ಇಲ್ಲ, ಅದನ್ನು ನೀವು ಅಲ್ಲಿ ಹೇಳ್ಬೋದು. ಇಷ್ಟ ಇಲ್ಲ ಅಂದರೆ ರೆಫ್ಯೂಸ್, ರೆಫ್ಯೂಸ್ ಅಂದರೆ ರೆಫ್ಯೂಸ್ ಮಾಡಿದ್ದಾರೆ ಅಂತ ನಾನು ಕ್ಲಿಕ್ ಮಾಡ್ತೀನಿ. ಓಕೆ, ರೈಟ್, ಮುಗೀತು ಅಲ್ಲಿಗೆ. ಇಲ್ಲಿ ಇನ್ನು ಇತರೆ ಅಂತ ಒಂದು ಕಾಲಮ್ ಇದೆ, ಇತರೆ. ಓಕೆ, ಇತರೆ ಅಂತ ಕಾಲಮ್ನ ನೀವು ಕ್ಲಿಕ್ ಮಾಡಿದರೆ, ಇತರೆ ಧರ್ಮದಲ್ಲಿ ಇತರೆ ಅಂತ ನೀವು ಕಾಲಮ್ ಕ್ಲಿಕ್ ಮಾಡಿದರೆ ಇಲ್ಲಿ ಬರುತ್ತೆ ನೋಡಿ, ಪ್ಲೀಸ್ ಸ್ಪೆಸಿಫೈ, ನೀವು ಯಾರು, ನೀವು ಯಾರಪ್ಪ ಧರ್ಮದಲ್ಲಿ. ಈಗ ಉದಾಹರಣೆ ನಾನು ಒಂದು ಇದು ತೊಗೊತೀನಿ, ಲಿಂಗಾಯತ ಅಂತ ತೊಗೊತೀನಿ, ಒಂದು ಸ್ಯಾಂಪಲ್ ತೊಗೊತೀನಿ. ಯಾವುದು ನನಗೆ ಪರ್ಟಿಕ್ಯುಲರಾಗಿ ಯಾವುದೇ ಧರ್ಮ ಯಾವುದೇ ಜಾತಿ ಅಂತಲ್ಲ, ಒಂದು ಸ್ಯಾಂಪಲ್ ತೊಗೊಂಡ್ರೆ ಏನಾಗುತ್ತೆ ಅಂತ ಅಷ್ಟೇ ನಾನು ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ. ಇದು ಕೇವಲ ತರಬೇತಿ ಪರ್ಪಸ್ ಮಾತ್ರ, ಟ್ರೈನಿಂಗ್ ಪರ್ಪಸ್ ನಮ್ಮ ಇವರಿಗೆ. ಲಿಂಗಾಯತ ಅಂತ ನಾನು ಪ್ರೆಸ್ ಮಾಡಿದೆ, ರೈಟ್ ಹಾಕಿದೆ. ಓಕೆ, ಮುಗೀತು ಅಲ್ಲಿಗೆ. ಲಿಂಗಾಯತ ಅನ್ನೋದು ಹಾಕಿದ ಮೇಲೆ ನೀವು ಯಾವ ಪ್ರವರ್ಗಕ್ಕೆ ಸೇರಿದವರಾಗಿದ್ದೀರಿ ಅಂತ ಬರುತ್ತೆ. ನೆಕ್ಸ್ಟ್, ಯಾವ ಪ್ರವರ್ಗಕ್ಕೆ ಸೇರಿದವರಾಗಿದ್ದೀರಿ, ಸೆಕ್ಷನ್ ಯಾವ್ದು ಪ್ರವರ್ಗಕ್ಕೆ ಈಗ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಮೂರು ಬರ್ತವೆ. ಯಾವುದು? SC ಬರುತ್ತೆ, ST ಬರುತ್ತೆ, ಇತರೆ ಬರುತ್ತೆ. ಸೊ SC, ST, ಇತರೆ ಒಂದೊಂದು ಕ್ಲಿಕ್ ಮಾಡ್ತೀನಿ. ಇತರೆ ಅಂತ ಹಾಕ್ತೀನಿ. ಇತರೆನಲ್ಲಿ ಜಾತಿ ಯಾವುದಪ್ಪ, ಯಾವುದಪ್ಪ ಜಾತಿ, ಒಂದು ಜಾತಿ ಕ್ಲಿಕ್ ಮಾಡ್ತೀನಿ. ಇದರಲ್ಲಿ ಜಾತಿನಲ್ಲಿ ಸುಮಾರು ನೋಡಿ, ನಾನು ಅವಾಗಲೇ ಹೇಳಿದೆ, ಜಾತಿನಲ್ಲಿ 1400, 1500 ಕ್ಯಾಸ್ಟ್ ಇದೆ, 1500 ಆ್ಯಂಡ್ ಅಬೌವ್. ಅದಕ್ಕೆ ಏನು ಮಾಡ್ತೀನಿ, ಜಾತಿ ಏನು ಮಾಡ್ತೀನಿ, ಇದನ್ನು ನಾನು ಟ್ರೈ ಮಾಡ್ತೀನಿ ನೋಡೋಣ. ವೀರಶೈವ ಲಿಂಗಾಯತ, ಲಿಂಗಾಯತ ಅಂತ ಬಂತು. ಲಿಂಗಾಯತನಲ್ಲಿ ಆದಿ ವೀರಶೈವ ಲಿಂಗಾಯತ ಅಂತ ನನ್ನ ಜಾತಿಯಪ್ಪ.
ಕ್ಲಿಕ್ ಮಾಡಿದೆ, ಬಂತು ನೋಡಿ ಇಲ್ಲಿ ಆದಿ ವೀರಶೈವ ಲಿಂಗಾಯತ ಅಂತ ಇತರೆನಲ್ಲಿ. ಓಕೆ, ಆದಿ ವೀರಶೈವ ಲಿಂಗಾಯತ ಅಂತ ಬಂತು. ಉಪಜಾತಿ ಏನಾದ್ರು ಇದೆಯಾ? ಉಪಜಾತಿ ಅಲ್ಲಿ ಕೇಳ್ತಾರೆ. ಜಾತಿಗೆ ಇದು ಆದಿ ವೀರಶೈವ ಲಿಂಗಾಯತ ಅಂತ ನಾನು ಕ್ಲಿಕ್ ಮಾಡಿದ ಮೇಲೆ ಉಪಜಾತಿ ಯಾವ್ದಾದ್ರು ಇದೆಯಾ ನೋಡೋಣ, ಗೊತ್ತಿಲ್ಲ ನನಗೆ, ಚೆಕ್ ಮಾಡ್ತೀನಿ ಏನಿದೆ ಅಂತ. ಲಿಂಗಾಯತ್ ಅನ್ನೋದರಲ್ಲಿ ಉಪಜಾತಿ ಯಾವುದಪ್ಪ? ಆದಿ ವೀರಶೈವ ಲಿಂಗಾಯತ್, ಅದನ್ನೇ ಕ್ಲಿಕ್ ಮಾಡ್ತೀನಿ. ಉಪಜಾತಿನೂ ನಂದು ಅದೇ ಅಂತ ಆದಿ ವೀರಶೈವ. ಜಾತಿಗೆ ಇರುವ ಇನ್ನೊಂದು ಕಾಲಮ್ ಇದೆ. ಜಾತಿಗೆ ಇರುವ ಇನ್ನಿತರ ಸಮಾನಾರ್ಥಕ ಅಥವಾ ಪರ್ಯಾಯ ಹೆಸರುಗಳು ಏನಾದ್ರು ಇದೆಯಾ ಅಂತ ಕೇಳ್ತಾರೆ. ಪರ್ಯಾಯ ಹೆಸರು ಲಿಂಗಾಯತ್ ಅಥವಾ ವೀರಶೈವ ನೋಡೋಣ, ಕ್ಲಿಕ್ ಮಾಡ್ತೀನಿ. ಆದಿ ವೀರಶೈವ ಲಿಂಗಾಯತ್, ಇಲ್ಲಿ ಎಷ್ಟೊಂದು ಕಾಲಮ್ ಬಂದಿದೆ ನೋಡಿ. ಸಿ, ಇದು ಏನು ಗೊತ್ತಾ, ಇದು ಸುಮಾರು ನಾನು ಹೇಳಿದ್ನಲ್ರಿ 1400 ಹೆಸರುಗಳಿದ್ದಾವೆ ಅಂತ ಹೇಳಿದೆ. ಲಿಂಗಾಯತ್ ಅಂತ ಬಂದಾಗ ಇಷ್ಟೊಂದು ಬರ್ತಾವ್ರಿ. ಅದ್ರಾಗೆ ವಿಶ್ವಕರ್ಮ ಇದೆ, ಇಲ್ಲಿ VE ಹೊಡೆದೀನಿ, VI ಹೊಡಿತೀನಿ, ಹೌದಾ? VI ಹೊಡೆದ್ರೆ ಸಿ ಇವೆಲ್ಲ ಬರ್ತವೆ ಆ ಕ್ಯಾಸ್ಟಲ್ಲಿ ಇರುವಂಥವು. VE ಇದು ಆಲ್ಫಾಬೆಟಿಕಲ್ ಆರ್ಡ್ರಲ್ಲಿ ಇಲ್ಲಿ ವೀರಶೈವ ವೀರಶೈವ ಅಂತ ಕ್ಲಿಕ್ ಮಾಡಿದೆ ನಾನು. ಇದು ಏನಂದರೆ ಆಲ್ಫಾಬೆಟಿಕಲ್ ಆರ್ಡ್ರಲ್ಲಿ ನೀವು ಏನು ಹೆಸರು ಹೇಳ್ತೀರಿ, ಆ ಹೆಸರು ಹೇಳಿದರೆ ಆ ಕ್ರಾನಾಲಜಿಕಲ್ ಆರ್ಡರ್ನಲ್ಲಿ ಅದು ಜಾತಿದು ಬರುತ್ತೆ. ಸೊ ಗಣತಿ ಮಾಡೋಕ್ಕೆ ಹೋದವ್ರು ಏನು ಮಾಡಬೇಕಪ್ಪ ನಾವು ಅಂತ ಹೇಳಿದರೆ, ನಮ್ಮ ಟ್ರೈನರ್ಸು ನಮ್ಮ ಯಾರು ನಮ್ಮ ಗಣತಿ ಮಾಡೋಕ್ಕೆ ಹೋದಂಥ ಸಂದರ್ಭದಲ್ಲಿ ಇದನ್ನು ಏನು ಸಮಾನಾರ್ಥಕ ಪದಗಳು ಏನಿದ್ದಾವೆ ಅನ್ನೋದನ್ನು ಇಲ್ಲಿ ಸರ್ಚ್ ಇಲ್ಲಿ ಎಂಟ್ರಿ ಕೊಟ್ಟರೆ, ವಾಪಸ್ ಹೋಗ್ತೀನಿ. ಸಿ ಇಲ್ಲಿ ಉಪಜಾತಿ ಇದ್ದಲ್ಲಿ ಜಾತಿಗಿರುವ ಇನ್ನಿತರ ಹೆಸರು ಅಂತಿದೆಯಲ್ಲ, ಇಲ್ಲಿ ನಾನು ಕೊಟ್ಟರೆ ಸರ್ಚ್ ಕೊಟ್ಟರೆ ಸರ್ಚ್ ಬಂತು. ಯಾವುದಪ್ಪ? ವೀರಶೈವ ಅಂತ ಒಂದು ಬರುತ್ತೆ. ವೀರಶೈವ ಅಂತ ಬಂದಾಗ ಎಷ್ಟೊಂದು ಇದಾವಲ್ಲ, ಇದರಲ್ಲಿ ಅದು ಯಾವುದಪ್ಪ ಅಂತ ಅವರು ಹೇಳ್ತಾರೆ. ಅವ್ರೇನು ಹೇಳ್ತಾರೆ ಅದನ್ನು ನಾವು ಟಿಕ್ ಹಾಕ್ಕೊಂಡು ಬರಬೇಕು. ತೊಗಟೆ ವೀರ ಶೆಟ್ಟಿ ಅಂತ ಒಂದು ಬಂದಿದೆ, ಇದನ್ನು ನಾನು ತೊಗೊತೀನಿ, ತೊಗಟೆ ವೀರ ಶೆಟ್ಟಿ. ಓಕೆನಾ? ಸೊ ಇಷ್ಟು ಇಲ್ಲಿ ಈ ಜಾತಿಗೆ ಸಂಬಂಧಪಟ್ಟಂತೆ ತುಂಬ ಇದನ್ನು ನಾವು ಗೊಂದಲ ಮಾಡ್ಕೊಳ್ಳೋವಂಥದ್ದು ಅವಶ್ಯಕತೆ ಇಲ್ಲ. ಭಾಳ ಎಲ್ಲದಕ್ಕೂ ಆಪ್ಷನ್ ಕೊಟ್ಟಿದ್ದಾರೆ. ಸೊ ಇದನ್ನು ನೀವು ಕರೆಕ್ಟಾಗಿ ಇದು ಮಾಡಬೇಕಾಗತ್ತೆ. ಏನಪ್ಪ, ಅವರಿಂದ ಮಾಹಿತಿ ತಗೊಂಡು ನೀವುಗಳು ಇದನ್ನು ಫಿಲಪ್ ಮಾಡಬೇಕು. ಜಾತಿ ಪ್ರಮಾಣ ಪತ್ರ ಪಡೆದಿರಾ ಅಂತಿದೆ, ಹೌದು ಅಥವಾ ಇಲ್ಲ. ಇಲ್ಲ ಹೌದು ಅಂತ ಒತ್ತಿದರೆ, ಈಗ ಹೌದು ಅಂತ ನಾನು ಹಾಕಿದೆ. ಇದ್ದರೆ ನೀವು ಹೌದು ಅಂತ ಹಾಕಿ, ಇಲ್ಲ ಅಂದರೆ ಇಲ್ಲ ಅಂತ ಹಾಕಿ. ಓಕೆ, ಮಾತೃಭಾಷೆ ಯಾವುದಪ್ಪ? ಮಾತೃಭಾಷೆ ಬರುತ್ತೆ ಕನ್ನಡ, ಹಿಂದಿ, ಉರ್ದು, ತೆಲುಗು, ತಮಿಳು, ಮರಾಠಿ, ಮಲಯಾಳಂ, ಆಂಗ್ಲ, ತುಳು, ಬ್ಯಾರಿ, ಇತರೆ ಯಾವ್ದಾದ್ರು ಇದ್ದರೆ ನಮೂದಿಸಿ, ಅದನ್ನು ಹೇಳ್ತಾರೆ.
ಇತರೆ, ಹಾಂ, ಮಾತೃಭಾಷೆ ಇತರೆ ಅಂತಿದೆ. ಇತರೆ ಯಾವುದಪ್ಪ ನಿಮ್ಮ ಮಾತೃಭಾಷೆ? ನಂದು ಬೆಂಗಾಲಿ ಅಂತ ಹಾಕ್ತೀನಿ. ಸುಮ್ಮನೆ ಒಂದು ಸ್ಯಾಂಪಲ್ ತೊಗೊಂಡಿದ್ದೀನಿ, ಬೆಂಗಾಲಿ ಅಂತ ಹಾಕ್ತೀನಿ. ಆಯಿತು. ನೀವು ವಿಶೇಷ ಚೇತನರೇ? ನೆಕ್ಸ್ಟ್ ಇಲ್ಲಿ ನೀವು ನೆಕ್ಸ್ಟ್ ಪಾಯಿಂಟು, ನೆಕ್ಸ್ಟ್ ಕಾಲಮ್ಮು, ಅಲ್ಲಿ ಬೆಂಗಾಲಿ ಅಂತ ಹಾಕಿದೆ. ನೆಕ್ಸ್ಟು ನೀವು ವಿಶೇಷ ಚೇತನರೇ ಅಂತಿದೆ. ಇಲ್ಲಿ ನಾನು ಹೌದು ಅಂತ ಹಾಕ್ತೀನಿ. ಹೌದು ಅಂತ ಹಾಕಿದರೆ ಏನು ಬರುತ್ತಪ್ಪ? ನಿಮ್ಮದು UDID number ಕೊಡ್ರಿ. UDID number ಅಂದರೆ ಅದು ಯೂನಿಕ್ ಐಡೆಂಟಿಟಿ ನಂಬರ್ ಅಂತ ಇರುತ್ತೆ. ಇದು ಕೊಟ್ಟಿರ್ತಾರೆ, RDS concern ಡಿಪಾರ್ಟ್ಮೆಂಟ್ನವ್ರು ಕೊಟ್ಟಿರ್ತಾರೆ. ಆ UD number ID ಐತಾ ಅಂತ ಐತೆ. ಎಸ್, ಹಾಂ, ನಾನು ಕೊಡ್ತೀನಪ್ಪ. ಯಾವುದು UDID number ಬರಬೇಕು. ಇಲ್ಲ, ನನ್ನ UDID number ಇಲ್ಲ ನೋಡಿ, UDID number ಇಲ್ಲ ಅಂತ ನೋ ಅಂತ ಹೊಡೆದೆ. ಆ ನಂಬರ್ ಇಲ್ಲಿದ್ರೆ ಏನು ಬರುತ್ತೆ ಅದು? ನಂಬರ್ ಇಲ್ಲದಿದ್ದಲ್ಲಿ ವಿಶೇಷ ಚೇತನತೆಯ ಪ್ರಮಾಣ ಪತ್ರ ಫೋಟೋ ಅಪ್ಲೋಡ್ ಮಾಡಬೇಕು. ನೀವು ನಿಮ್ಮ ಹತ್ರ ನಂಬರ್ ಇಲ್ಲ ಅಂದರೆ ನೀವೇನು ಮಾಡಬೇಕು? ಫೋಟೋನ ಅಪ್ಲೋಡ್ ಮಾಡಬೇಕು. ಸೆಲೆಕ್ಷನ್ ಆಪ್ಷನ್ ಅಪ್ಲೋಡ್ ಮಾಡುವುದು, ಹೌದು. ಫೋಟೋ ಬಂತಿಲ್ಲಿ, ಫೋಟೋ ತೆಗೀರಪ್ಪ ಅಂತ ಕೊಡುತ್ತೆ. ಇದು ಕ್ಲಿಕ್ ಮಾಡಿದರೆ ಸರ್ಟಿಫಿಕೇಟ್ ಆಫ್ ಫೋಟೋ ತಗೊಳುತ್ತೆ ಇದು. ಓಕೆನಾ? ಸೊ ಹೀಗೆ ಇದು ಫ್ಲೋ ಆಗ್ತಾ ಹೋಗುತ್ತೆ. ಇಲ್ಲಿ ನಾನೇನು ಮಾಡ್ತೀನಿ, ಬಂತಲ್ಲ ಮುಂದೆ ಬರ್ತೀನಿ. ಇಲ್ಲಿ ಟೇಕ್ ಎ ಫೋಟೋ ಅಂತ ಇದೆ ನೋಡಿ, ಟೇಕ್ ಎ ಫೋಟೋ. ನಾನು ಇಲ್ಲಿ ಒಂದು ಫೋಟೋ ತೊಗೊತೀನಿ. ಓಕೆ ಕೊಟ್ಟೆ, ಸುಮ್ಮನೆ ಒಂದು ಹಾಕಿದ್ದೀನಿ. ಇಲ್ಲಿ ಇನ್ನೊಂದು ರೀಟೇಕ್ ಫೋಟೋ ಅಂತಿದೆ, ಮತ್ತು ಅದನ್ನು ತೊಗೋಬೋದು ಸರಿ ಆಗಲಿಲ್ಲ ಅಂದರೆ. ಸರಿ ಆಗಿದೆ ಅಂದರೆ ಆಯಿತು. ನೆಕ್ಸ್ಟ್, ನಿಮಗೆ ದಿನನಿತ್ಯದ ಚಟುವಟಿಕೆ ನಡೆಸಲು ಆರೈಕೆದಾರರು ಇರುವರೇ? ನೋಡಿ, ಸರ್ಕಾರ ಎಷ್ಟು ಒಂದು ನಾಗರಿಕರ ಬಗ್ಗೆ ಕಾಳಜಿಯನ್ನು ವಹಿಸುತ್ತೆ ಅಂತ ಅನ್ನೋದಕ್ಕೆ ಈ ಎಲ್ಲ ಕಾಲಮ್ಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ತಿಳ್ಕೊಬೇಕಾಗುತ್ತೆ ಇದನ್ನು ಪ್ರತಿಯೊಬ್ಬರು. ನಿಮಗೆ ದಿನನಿತ್ಯದ ಚಟುವಟಿಕೆ ನಡೆಸಲು ಆರೈಕೆದಾರರು ಯಾರು ಇದ್ದಾರೇನಪ್ಪ ಮನೆಯಲ್ಲಿ, ಅಥವಾ ನೀನು ಒಬ್ಬನೇ ಇದ್ದೀರಾ? ಏನು ಆಪ್ಷನ್ ಯಾರಿದ್ದಾರಪ್ಪ? ಕುಟುಂಬ ಸದಸ್ಯರಿಂದ ಆರೈಕೆ ಮಾಡ್ಕೊತೀನಿ, ಅಥವಾ ನಾನು ದುಡ್ಡು ಕೊಟ್ಟು ಆರೈಕೆ ಮಾಡ್ಕೊತೀನಿ, ಅಥವಾ ಯಾರಿಂದಲೂ ಆರೈಕೆ ಮಾಡ್ಕೊತಿಲ್ಲ, ನನ್ನಷ್ಟಿಗೆ ನಾನೇ ಇದ್ದೀನಿ. ಒಂದು ಆಪ್ಷನ್ ಪಾವತಿದಾರರಿಂದ ಆರೈಕೆ ಮಾಡ್ಕೊತೀನಿ ಅಂತ ಹಾಕ್ತೀನಿ, ನೋಡೋಣ ಏನು ಬರುತ್ತೆ. ಕ್ಲಿಯರ್ ಇದೆ, ಓಕೆನಾ? ನೆಕ್ಸ್ಟು, ದಿನನಿತ್ಯದ ಚಟುವಟಿಕೆಗಳಲ್ಲಿ ವಿಕಲಚೇತನ ಅನುಗುಣವಾದ ಸಾಧನ ಸಲಕರಣೆಗಳನ್ನು ಬಳಸುತ್ತಿರುವಿರೇ ಅಂತಿದೆ. ಹೌದು ಎಂದಾದಲ್ಲಿ ಯಾವುದಾದ್ರು ಬಳಸ್ತೀರಪ್ಪ ನೀವು? ಬ್ಯಾಟ್ರಿ ಚಾಲಿತನ ಅಥವಾ ಟ್ರೈಸಿಕಲ್ಲ, ವೀಲ್ ಚೇರ, ಊರುಗೋಲ, ಸೆರೆಬ್ರಲ್ ಪಾಲ್ಸಿನ, ಯಾವುದನ್ನು ಬಳಸಿ ನೀವು ದಿನನಿತ್ಯ ನೀವು ನಿಮ್ಮ ಸ್ಮಾರ್ಟ್ ಕೇರ್ನ, ಅಂದರೆ ಅದು ಸುಮಾರು 22 23 ಥರ ಡಿಸಬಿಲಿಟೀಸ್ ಇದೆ. ಅವರವರು ಆಯಾ ಡಿಸಬಿಲಿಟಿ ತಕ್ಕಂಗೆ ಯಾವುದಾದ್ರು ಬಳಸ್ತಾರೆ ಅನ್ನೋದು ನೋಡ್ಬೋದು. ಇತರೆ ಅಂತ ಕೊಡ್ತೀನಿ ನೋಡೋಣ. ಇತರೆ ಅಂತ ಕೊಟ್ಟು ಏನು ಮಾಡ್ತೀನಿ, ಓಕೆ ಅಂತ ಕೊಡ್ತೀನಿ. ರೈಟ್. ಇತರೆ ಅಂತ ಕೊಟ್ಟರೆ ಯಾವುದೇ ಕಾಲಮಲ್ಲಿ ನೋಡಿ, ಈಗ ಇತರೆ ಅಂತ ಕೊಟ್ಟ ತಕ್ಷಣವೇ ಸ್ಪೆಸಿಫೈ ಅಂತ ಕೇಳುತ್ತೆ. ಇದು ಏನು ಗೊತ್ತಾ, the beauty of the survey ಏನಂದರೆ, ನೀವು ಎಲ್ಲೇ ಹೋಗ್ರಿ, ನೀವು ಅದ್ರಾಗ ಇಲ್ಲದ ಏನಾರ ನೀವು ಹೇಳಿದರೆ ಹಂಗಾರೆ ಯಾವ್ದು ಹೇಳ್ರಿ, ನಿಮ್ದು ಏನು ಹೇಳ್ರಿ, ಹಾಗಾದರೆ ಪ್ಲೀಸ್ ಸ್ಪೆಸಿಫೈ ಅನ್ನೋಂಥ ಕೇಳುವಂಥದ್ದು ಎಲ್ಲ ಕಾಲಮ್ಗಳಲ್ಲೂ ಇದೆ. ಸೊ ಹಾಗಾಗಿ ನೀವು ಇತರೆ ಅಂದರೆ ನಾನು ಅದರ್ ಅಂತ ಏನೋ ಬರೀತೀನಿ ನೋಡೋಣ. ಇತರೆ ಅಂದರೆ ಅದು ಜಿನ ರೀಸನ್ ಇರುತ್ತೆ ಅವ್ರಿಗೆ, ತೊಗೊಂಡು ಅದನ್ನು ಮಾಡ್ತಾರೆ ಅವರು. ಅದರ್ ಡಿವೈಸ್ ಅಂತ ಬರೀತೀನಿ. ನೆಕ್ಸ್ಟ್ ಬರ್ತೀನಿ. ನೀವೇನು ವಿವಾಹಿತರ ಅವಿವಾಹಿತರ, ವೈವಾಹಿಕ ಸ್ಥಿತಿಗತಿ. ಇಲ್ಲಿ ವೈವಾಹಿಕ ಸ್ಥಿತಿಗತಿ ನಾನು ಸ್ಟೂಡೆಂಟ್ ತೊಗೊಂಡಿದ್ದೀನಿ. This is ಅವಿವಾಹಿತ, ರೈಟ್. ಶಾಲೆಯ ಪ್ರಕಾರ ಯಾವ ಸ್ಕೂಲಲ್ಲಿ ಓದ್ತಿದ್ಯಪ್ಪ? ನಾನು ಸರ್ಕಾರಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಓದ್ತಾ ಇದ್ದೀನಿ, ಗೌರ್ಮೆಂಟ್ ಇಂಗ್ಲೀಷ್ ಮೀಡಿಯಮ್ ಸ್ಕೂಲಲ್ಲಿ ಓದ್ತಾ. ವಿದ್ಯಾಭ್ಯಾಸದ ಗರಿಷ್ಠ ವಿದ್ಯಾಭ್ಯಾಸ ಅಕ್ಷರಸ್ಥ ನೀನು ಯಾವುದು ಏನು ಪ್ರಾಥಮಿಕನ ಮಾಧ್ಯಮಿಕ ಓದ್ತಾ ಇದ್ದೀನಿ, 5ರಿಂದ 7ನೇ ತರಗತಿ. ಓಕೆ, 5ರಿಂದ 7ನೇ ತರಗತಿ ಓದ್ತಾ ಇದ್ದೀನಿ. ಶಾಲೆ ಬಿಟ್ಟಾಗಿನ ತರಗತಿ, ಒಂದು ವೇಳೆ ಏನೋ ಸ್ಕೂಲ್ ಬಿಟ್ಟಿದ್ದೇನಪ್ಪ ನೀನು? ಬಿಟ್ಟಿದ್ದೆ. ಯಾವಾಗ ಬಿಟ್ಟಿದ್ದೆ? 4ನೇ ಕ್ಲಾಸ್ ಬಿಟ್ಟಿದ್ದೆ. ಶಾಲೆ ಬಿಟ್ಟಾಗಿನ ವಯಸ್ಸು ಏನಿತ್ತು? 10 ವರ್ಷ ಇತ್ತು. ಸುಮ್ಮನೆ ಒಂದು ಎಕ್ಸಾಂಪಲ್. ಓಕೆ, 6ರಿಂದ 10 ವರ್ಷದೊಳಗೆ ಶಾಲೆ ಬಿಡಲು ಏನು ಕಾರಣ? ಒಂದು ವೇಳೆ ನಾನು ಸ್ಕೂಲ್ ಬಿಟ್ಟಿದ್ದೆ ಅಂದರೆ ಯಾಕೆ ಬಿಟ್ಟೆಪ್ಪ ನೀನು? ಇಲ್ಲ ಸ್ವಾಮಿ, ಬಡತನ ಇತ್ತು ಭಾಳ, ಹಂಗಾಗಿ ಬಿಟ್ಟೆ. ಗೌರ್ಮೆಂಟ್ ಜಾಬ್ ಏನಾದ್ರು ತೊಗೊಂಡಿದ್ದೀರಾ? ಇಲ್ಲ, ನೋ, ತೊಗೊಂಡಿಲ್ಲ. ಸೊ ಇಷ್ಟು ಇದು ಇನ್ಫಾರ್ಮೇಷನು. ಇನ್ನು 24ರಿಂದ ಇನ್ನು ತುಂಬ ಇನ್ಫಾರ್ಮೇಷನ್ ಇದ್ದಾವೆ, ನಾನು ನಿಮಗೆ ಅದನ್ನು ನೆಕ್ಸ್ಟ್ ಸ್ಲೈಡಲ್ಲಿ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ.